ಎಲ್ಲರಿಗೂ ನಮಸ್ಕಾರ. 10ನೇ ತರಗತಿ ಸಮಾಜ ವಿಜ್ಞಾನ ಪರಿಷ್ಕೃತ 2024 ಭೂಗೋಳಶಾಸ್ತ್ರ ವಿಭಾಗದ ಅಧ್ಯಾಯ ಭಾರತದ ನಿಸರ್ಗ ವಿಕೋಪಗಳು. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡ್ಬೋದು. ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ನೈಸರ್ಗಿಕ ವಿಕೋಪಗಳು ಎಂದರೇನು? ಉತ್ತರವನ್ನು ನೋಡೋಣ. ಪ್ರಾಕೃತಿಕವಾಗಿ ಸಂಭವಿಸುವ ಮಾನವನ ಪ್ರಾಣ, ಆಸ್ತಿಪಾಸ್ತಿ ಸೇರಿದಂತೆ ನೈಸರ್ಗಿಕ ಸಂಪತ್ತುಗಳ ನಾಶಕ್ಕೆ ಕಾರಣವಾಗುವ ವಿನಾಶಕಾರಿ ಘಟನೆಗಳನ್ನು ನೈಸರ್ಗಿಕ ವಿಕೋಪಗಳು ಎನ್ನುವರು. ಪ್ರಾಕೃತಿಕವಾಗಿ ಸಂಭವಿಸುವ ಮಾನವನ ಪ್ರಾಣ, ಆಸ್ತಿಪಾಸ್ತಿ ಸೇರಿದಂತೆ ನೈಸರ್ಗಿಕ ಸಂಪತ್ತುಗಳ ನಾಶಕ್ಕೆ ಕಾರಣವಾಗುವ ವಿನಾಶಕಾರಿ ಘಟನೆಗಳನ್ನು ನೈಸರ್ಗಿಕ ವಿಕೋಪಗಳು ಎನ್ನುವರು.
ನೆಕ್ಸ್ಟು, ಚಂಡಮಾರುತಗಳ ಪರಿಣಾಮಗಳಾವುವು? ಉತ್ತರವನ್ನು ನೋಡೋಣ. ಜನಜೀವನ ಅಸ್ತವ್ಯಸ್ತವಾಗುವುದು, ಅಪಾರ ಸಾವು ನೋವು ಉಂಟಾಗುವುದು, ಒಳನಾಡಿನ ಜಲರಾಶಿಗಳು ಲವಣಯುಕ್ತವಾಗುತ್ತವೆ, ಒಳನಾಡಿನ ಜಲರಾಶಿಗಳು ಲವಣಯುಕ್ತವಾಗುತ್ತವೆ, ಬೆಳೆಗಳು ನಾಶವಾಗುತ್ತವೆ, ಸಾರಿಗೆ ಸಂಪರ್ಕ ಅಸ್ತವ್ಯಸ್ತವಾಗುವುದು, ವಿದ್ಯುತ್ ಸೌಕರ್ಯ ಅಸ್ತವ್ಯಸ್ತವಾಗುವುದು, ಸಾಂಕ್ರಾಮಿಕ ರೋಗಗಳು ಹರಡುತ್ತವೆ, ಸಾಂಕ್ರಾಮಿಕ ರೋಗಗಳು ಹರಡುತ್ತವೆ. ಇವೆಲ್ಲವೂ ಚಂಡಮಾರುತಗಳಿಂದ ಆಗ್ತಕ್ಕಂಥ ಪರಿಣಾಮಗಳನ್ನು ಸೂಚಿಸ್ತವು. ಓಕೆ, ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡೋಣ. ಪ್ರವಾಹಗಳೆಂದರೇನು? ಉತ್ತರವನ್ನು ನೋಡೋಣ. ಅಧಿಕ ಮಳೆ ಸುರಿದಾಗ ಮತ್ತು ಅಧಿಕ ಪ್ರಮಾಣದಲ್ಲಿ ಹಿಮ ಕರಗಿದಾಗ ನದಿಗಳ ನೀರಿನ ಪ್ರಮಾಣ ಹೆಚ್ಚಾಗಿ ನದಿಗಳು ಉಕ್ಕಿ ಹರಿಯುತ್ತವೆ. ಇದನ್ನು ಪ್ರವಾಹ ಎನ್ನುವರು. ಇದನ್ನು ಪ್ರವಾಹ ಎನ್ನುವರು. ನಾಲ್ಕನೇ ಪ್ರಶ್ನೆ ನೋಡೋಣ. ಭೂಕುಸಿತ ಎಂದರೇನು? ಉತ್ತರವನ್ನು ನೋಡೋಣ. ಪರ್ವತಗಳ ಮೇಲ್ಭಾಗದಿಂದ ಕಡಿದಾದ ಇಳಿಜಾರಿನ ಗುಂಟ ಕೆಳಕ್ಕೆ ಜಾರುವ ಭೂರಾಶಿಗೆ ಭೂಕುಸಿತ ಎನ್ನುವರು. ಇಲ್ಲಿ ಪರ್ವತಗಳ ಬದಲಿ ಬೆಟ್ಟಗಳಂತಲೂ ಕೂಡ ಹಾಕ್ಕೊಳ್ಬೋದು. ಭೂಕಂಪ ಎಂದರೇನು? ಉತ್ತರವನ್ನು ನೋಡೋಣ. ಭೂಮಿಯ ಒಳಗಿನ ಆಂತರಿಕ ಶಕ್ತಿಯಿಂದ ಅನಿರೀಕ್ಷಿತವಾಗಿ ಭೂಮಿಯ ಮೇಲ್ಪದರವು ಕಂಪಿಸುವುದನ್ನು ಭೂಕಂಪ ಎನ್ನುವರು.
ಭೂಮಿಯ ಮೇಲ್ಪದರವು ಕಂಪಿಸುವುದನ್ನು ಭೂಕಂಪ ಎನ್ನುವರು.
ಪ್ರವಾಹಗಳು ಉಂಟಾಗಲು ಕಾರಣಗಳು ಮತ್ತು ಭಾರತದಲ್ಲಿ ಪ್ರವಾಹಗಳಿಗೆ ಒಳಪಡುವ ಪ್ರದೇಶಗಳನ್ನು ಹೆಸರಿಸಿ. ಉತ್ತರವನ್ನು ನೋಡೋಣ. ಪ್ರವಾಹಗಳು ಉಂಟಾಗಲು ಕಾರಣಗಳು: ಅಧಿಕ ಮಳೆ, ನದಿಗಳಲ್ಲಿ ಹೂಳು ತುಂಬುವಿಕೆ, ಹಿಮ ಕರಗುವಿಕೆ, ಅಣೆಕಟ್ಟುಗಳು ಒಡೆಯುವುದು, ನದಿಗಳು ಪಾತ್ರ ಬದಲಾಯಿಸುವುದರಿಂದ, ಚಂಡಮಾರುತಗಳು, ಸುನಾಮಿಗಳು. ಈ ಎಲ್ಲ ಕಾರಣಗಳಿಂದಾಗಿ ಪ್ರವಾಹಗಳು ಉಂಟಾಗ್ತವು. ಭಾರತದಲ್ಲಿ ಪ್ರವಾಹಗಳಿಗೆ ಒಳಪಡುವ ಪ್ರದೇಶಗಳನ್ನು ನೋಡೋಣ. ಭಾರತದಲ್ಲಿ ಪ್ರವಾಹಗಳಿಗೆ ಒಳಪಡುವ ಪ್ರದೇಶಗಳು: ಗಂಗಾ ನದಿ, ಅದರ ಉಪನದಿಗಳು ಉತ್ತರ ಪ್ರದೇಶ, ಬಿಹಾರ್. ದಾಮೋದರ ಮತ್ತು ಸುವರ್ಣರೇಖಾ ನದಿಗಳು ಛತ್ತೀಸ್ಗಢ, ಪಶ್ಚಿಮ ಬಂಗಾಳ. ಬ್ರಹ್ಮಪುತ್ರ, ಅದರ ಉಪನದಿಗಳು ಅಸ್ಸಾಂ. ಮೇಘಸ್ಫೋಟ, ಹಿಮಾಲಯ ಪರ್ವತ. ನರ್ಮದಾ, ತಪತಿ, ಸಬರಮತಿ ಮತ್ತು ಮಹಿ ನದಿಗಳು ಗುಜರಾತ್. ಕೃಷ್ಣ, ತುಂಗಭದ್ರಾ, ಘಟಪ್ರಭಾ, ಮಲಪ್ರಭಾ, ದೋಣಿ, ಬೆಣ್ಣೆಹಳ್ಳ ಕರ್ನಾಟಕ. ಇವೆಲ್ಲವೂ ಭಾರತದಲ್ಲಿ ಪ್ರವಾಹಗಳಿಗೆ ಒಳಪಡುವ ಪ್ರದೇಶಗಳು.
ಕಡಲ ಕೊರೆತ ಎಂದರೇನು? ಅದರ ನಿರ್ವಹಣೆಯನ್ನು ತಿಳಿಸಿ. ಉತ್ತರವನ್ನು ನೋಡೋಣ. ಅಲೆಗಳಿಂದ ತೀರ ವಲಯವು ಸವಿಸಲ್ಪಡುವುದನ್ನು ಕಡಲ ಕೊರೆತ ಎನ್ನುವರು. ಅಲೆಗಳಿಂದ ತೀರ ವಲಯವು ಸವಿಸಲ್ಪಡುವುದನ್ನು ಕಡಲ ಕೊರೆತ ಎನ್ನುವರು. ಕಡಲ ಕೊರೆತದ ನಿರ್ವಹಣೆಯನ್ನು ನೋಡೋಣ. ತೀರ ಪ್ರದೇಶದಲ್ಲಿ ಮರಳು ತೆಗೆಯುವುದನ್ನು ನಿಯಂತ್ರಿಸುವುದು, ತೀರ ಪ್ರದೇಶದಲ್ಲಿ ತಡೆಗೋಡೆ ನಿರ್ಮಿಸುವುದು. ತೀರ ಪ್ರದೇಶ ಅಂದರೆ ಸಮುದ್ರ ತೀರ ಪ್ರದೇಶ. ತೀರ ಪ್ರದೇಶದಲ್ಲಿ ದಪ್ಪ ಬಂಡೆಗಳನ್ನು ರಾಶಿ ಹಾಕುವುದು, ಮ್ಯಾಂಗ್ರೋವ್ ಅರಣ್ಯ ಬೆಳೆಸುವುದು. ಹೀಗೆ ಮಾಡಿದರೆ ಕಡಲ ಕೊರೆತ ನಿಯಂತ್ರಣಕ್ಕೆ ಬರುತ್ತೆ. ಓಕೆ, ನೆಕ್ಸ್ಟ್ ಹೋಗೋಣ. ಭೂಕಂಪದ ಪರಿಣಾಮಗಳನ್ನು ಮತ್ತು ಮುನ್ನೆಚ್ಚರಿಕೆ ಕ್ರಮಗಳನ್ನು ತಿಳಿಸಿರಿ. ಉತ್ತರವನ್ನು ನೋಡೋಣ. ಭೂಕಂಪದ ಪರಿಣಾಮಗಳು ಏನಾಗುತ್ತೆ? ಭೂಕಂಪ ಆದರೆ ಜನರ ಸಾವು ನೋವು ಉಂಟಾಗುತ್ತೆ, ಆಸ್ತಿ ಪಾಸ್ತಿಗಳ ಹಾನಿ, ಸಾರಿಗೆ ಸಂಪರ್ಕದ ಕಡಿತ, ರೋಗಗಳ ಹರಡುವಿಕೆ, ಸಾಗರದ ಅಲೆಗಳು ದಂಡೆಗಳ ಕಡೆಗೆ ಅಪ್ಪಳಿಸುವಿಕೆ, ಸುನಾಮಿ, ನದಿ ದಿಕ್ಕು ಬದಲಾಗುವಿಕೆ, ಮೂಲ ಸೌಲಭ್ಯಗಳಿಗೆ ತೊಂದರೆ.
ಮೂಲ ಸೌಲಭ್ಯಗಳಿಗೆ ತೊಂದರೆ. ನೆಕ್ಸ್ಟು ಭೂಕಂಪದ ಮುನ್ನೆಚ್ಚರಿಕೆ ಕ್ರಮಗಳನ್ನು ನೋಡೋಣ. ಬಹು ಅಂತಸ್ತಿನ ಕಟ್ಟಡಗಳ ನಿಷೇಧ. ಅಂದರೆ ಎಲ್ಲಿ ಭೂಕಂಪ ಆಗ್ತಕ್ಕಂಥ ಪ್ರದೇಶ ಇದೆ ಅಲ್ವಾ, ಸೊ ಆ ಸ್ಥಳದಲ್ಲಿ ಬಹು ಅಂತಸ್ತಿನ ಕಟ್ಟಡಗಳನ್ನು ನಿಷೇಧ ಮಾಡಬೇಕು. ಕಟ್ಟಡಗಳನ್ನು ಹಗುರವಾದ ವಸ್ತುಗಳಿಂದ ನಿರ್ಮಿಸುವುದು. ಕಟ್ಟಡಗಳನ್ನು ಹಗುರವಾದ ವಸ್ತುಗಳಿಂದ ನಿರ್ಮಿಸುವುದು. ಕಟ್ಟಡಗಳು ಸ್ಥಿತಿಸ್ಥಾಪಕತ್ವ ಗುಣ ಹೊಂದಿರಬೇಕು. ಕಟ್ಟಡಗಳು ಸ್ಥಿತಿಸ್ಥಾಪಕತ್ವ ಗುಣ ಹೊಂದಿರಬೇಕು. ಭೂಕಂಪದ ಬಗ್ಗೆ ಜನರಿಗೆ ತಿಳುವಳಿಕೆ ನೀಡುವುದು. ಬಾವಿಗಳ ಆಳ ಕೊರೆತವನ್ನು ನಿಷೇಧಿಸುವುದು. ಗುಡ್ಡ ಪ್ರದೇಶದಲ್ಲಿ ನಗರಗಳ ಬೆಳವಣಿಗೆ ನಿಷೇಧ. ಜಲಾಶಯಗಳ ನಿಷೇಧ. ಅರಣ್ಯನಾಶ ನಿಯಂತ್ರಣ. ಗಣಿಗಾರಿಕೆ ನಿಷೇಧ. ವಿಶೇಷವಾಗಿ ಎಲ್ಲಿ ಭೂಕಂಪಗಳಾಗ್ತಾವಲ್ವ, ಸೊ ಆ ಪ್ರದೇಶದಲ್ಲಿ ಗಣಿಗಾರಿಕೆಗೆ ಅವಕಾಶವನ್ನು ಕೊಡಬಾರ್ದು. ಆ ಒಂದು ಸ್ಥಳಗಳಲ್ಲಿ ಈ ಗಣಿಗಾರಿಕೆಯನ್ನು ಏನು ಮಾಡಬೇಕು ಅಂದ್ರೆ ನಿಷೇಧ ಮಾಡಬೇಕು. ಶೀಘ್ರ ವೈದ್ಯಕೀಯ ಸೌಲಭ್ಯ. ಒಂದು ವೇಳೆ ಏನಾದರೂ ಭೂಕಂಪ ಆದರೆ ಆ ಸ್ಥಳದಲ್ಲಿ ಶೀಘ್ರವಾಗಿ ವೈದ್ಯಕೀಯ ಸೌಲಭ್ಯಗಳನ್ನು ಮಾಡಬೇಕು. ಇವೆಲ್ಲವೂ ಭೂಕಂಪದ ಮುನ್ನೆಚ್ಚರಿಕೆ ಕ್ರಮಗಳು. ಇದು ಪರೀಕ್ಷೆಗೆ ಬಹಳ ಇಂಪಾರ್ಟೆಂಟ್ ಕ್ವಶನ್ಸ್. ನೆಕ್ಸ್ಟ್ ಹೋಗೋಣ, ಹೆಚ್ಚಿನ ಪ್ರಶ್ನೋತ್ತರಗಳು. ಈಗಾಗಲೇ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ನೋಡಿದೆವು, ಇವಾಗ ಹೆಚ್ಚಿನ ಪ್ರಶ್ನೋತ್ತರಗಳನ್ನು ನೋಡೋಣ. ಪ್ರಮುಖ ಪ್ರಾಕೃತಿಕ ವಿನಾಶಗಳನ್ನು ಹೆಸರಿಸಿ. ಚಂಡಮಾರುತಗಳು, ಪ್ರವಾಹಗಳು, ಭೂಕುಸಿತ, ಕಡಲ ಕೊರೆತ, ಭೂಕಂಪ ಇವೆಲ್ಲವೂ ಪ್ರಮುಖ ಪ್ರಾಕೃತಿಕ ವಿನಾಶಗಳು. ನೆಕ್ಸ್ಟು ಹೋಗೋಣ. ನೈಸರ್ಗಿಕ ವಿಪತ್ತುಗಳ ಪರಿಣಾಮಗಳನ್ನು ತಿಳಿಸಿ. ನೈಸರ್ಗಿಕ ವಿಪತ್ತುಗಳ ಪರಿಣಾಮಗಳನ್ನು ತಿಳಿಸಿ. ಉತ್ತರವನ್ನು ನೋಡೋಣ. ನೈಸರ್ಗಿಕ ವಿಪತ್ತುಗಳ ಪರಿಣಾಮಗಳು: ಆಸ್ತಿ ನಾಶ, ಜನಜೀವನ ನಾಶ, ಕಟ್ಟಡಗಳ ನಾಶ, ಸಾರಿಗೆ ಸಂಪರ್ಕಗಳಿಗೆ ತೊಂದರೆ, ಮಣ್ಣಿನ ಸವೆತ, ಅರಣ್ಯನಾಶ, ವಿದ್ಯುತ್ ಸಮಸ್ಯೆ, ಸಾಂಕ್ರಾಮಿಕ ರೋಗಗಳು ಹರಡುತ್ತವೆ. ಸಾಂಕ್ರಾಮಿಕ ರೋಗಗಳು ಹರಡುತ್ತವೆ. ಈ ಪ್ರಶ್ನೆಯು ಕೂಡ ಭಾಳ ಇಂಪಾರ್ಟೆಂಟ್. ಒಂದು ಭೂಕಂಪದ ಮುನ್ನೆಚ್ಚರಿಕಾ ಕ್ರಮಗಳಿದಾವಲ್ವ, ಸೊ ಆ ಪ್ರಶ್ನೆಯೂ ಕೂಡ ತುಂಬ ಇಂಪಾರ್ಟೆಂಟ್. ಜೊತೆಗೆ ನೈಸರ್ಗಿಕ ವಿಪತ್ತುಗಳ ಪರಿಣಾಮಗಳಿದಾವಲ್ಲ, ಸೊ ಈ ಪ್ರಶ್ನೆಯು ಕೂಡ ತುಂಬ ಇಂಪಾರ್ಟೆಂಟ್.